ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ನೇಹಿತ Mallappa Halyal. ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ನನ್ನ ಆಡಿನ ಫಾರ್ಮ್ ಅಥವಾ ಗೋಟ್ ಫಾರ್ಮ್ ಯಾವ ರೀತಿ ಸಾಗ್ತಿದೆ ಅನ್ನೋದನ್ನು ನೀವೆಲ್ಲ ನೋಡಿದ್ರಿ, ಸಪೋರ್ಟ್ ಕೂಡ ಮಾಡಿದ್ರಿ. ಇವಾಗ ಒಂದು 8ರಿಂದ 10 ದಿನಗಳ ಕಾಲ ಗ್ಯಾಪ್ ತಗೋತಾ ಇದ್ದೀನಿ. ಯಾಕಂದರೆ ನಮ್ಮೂರ ಜಾತ್ರೆ ಇದೆ ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕಿನಲ್ಲಿ ಕವಟಗಿ ಅನ್ನುವಂಥ ಹಳ್ಳಿಯಲ್ಲಿ ಸಂಕ್ರಮಣ ಅಂದರೆ ಕವಟಗಿಗೆ ಹೋಗಬೇಕು, Kavatagi jatre ನೋಡಬೇಕು ಅನ್ನುವಷ್ಟು ವಿಜೃಂಭಣೆಯಿಂದ ಮಾಡ್ತೀವಿ ಸ್ನೇಹಿತರೆ. ಸಂಕ್ರಮಣ ಮತ್ತು ಪರಮಾನಂದ ದೇವರ ಜಾತ್ರೆ, ನಮ್ಮೂರ ದೇವರ ಜಾತ್ರೆ ಕೂಡ ಎರಡು ಕೂಡಿ ಆಚರಿಸ್ತೀವಿ. ಇಡೀ ಊರಿಗೆ ಊರೇ ಒಂದಾಗಿ ಆಚರಿಸ್ತೀವಿ. ಜೊತೆಗೆ ಸುತ್ತಮುತ್ತಲಿನ ಹಳ್ಳಿಗಳ ಜನರು ಕೂಡ ಸಪೋರ್ಟ್ ಮಾಡ್ತಾರೆ, Jamkhandi ತಾಲೂಕಿನ ಜನರು ಕೂಡ ಸಪೋರ್ಟ್ ಮಾಡ್ತಾರೆ. ನಾವು ನಮ್ಮ ಊರು ಚಿಕ್ಕದಾದರೂ ಕೂಡ ಇಡೀ ಎಲ್ಲ ರಾಜ್ಯಗಳನ್ನು ಸುತ್ತಾಡಿ ಆಟಗಾರನ ಕರ್ಕೊಂಡ್ಬರ್ತೀವಿ. ಅವರನ್ನು ಆಡಿಸಿ ಅವರಿಗೆ ಬಹುಮಾನಗಳನ್ನು ಕೊಟ್ಟು ನಮ್ಮ ದೇಶೀಯ ಆಟಗಳಿಗೆ ಪ್ರೋತ್ಸಾಹ ಕೂಡ ಮಾಡ್ತೀವಿ. ಹಾಗಾದರೆ ಸ್ನೇಹಿತರೆ, ನಮ್ಮೂರಿನ ಈ ಜಾತ್ರೆಯಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳಿದ್ದಾವೆ ಅನ್ನೋದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಮೊದಲನೇದಾಗಿ ಹನುಮಾನ್ ಯುವಕ ಮಂಡಳ ಕವಟಗಿ ಇವರು ಅಂತಾರಾಜ್ಯ ಮಟ್ಟದ ಹೊನಲು ಬೆಳಕಿನ ಪುರುಷ ಮತ್ತು ಮಹಿಳೆಯರ ಓಪನ್ ಟೂರ್ನಾಮೆಂಟ್ ಇಟ್ಕೊಂಡಿದ್ದಾರೆ. ಇದರಲ್ಲಿ ಮೊದಲನೇ ಬಹುಮಾನ ಪುರುಷರಿಗಾಗಿ 1 ಲಕ್ಷ ಇದ್ರೆ, ಮಹಿಳೆಯರಿಗೆ ಮೊದಲನೇ ಬಹುಮಾನ 50,000 ಇದೆ. ಇದು ದಿನಾಂಕ 12ಕ್ಕೆ ಶುರುವಾಗಿ 14ಕ್ಕೆ ಮುಗಿಯುತ್ತೆ. ಫೈನಲ್ ಕೂಡ 14ನೇ ತಾರೀಕಿಗೆ ಇರುತ್ತೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಹಲವಾರು ಶಾಸಕರು ಮತ್ತು ಸಚಿವರು ಕೂಡ ಭಾಗಿಯಾಗಿರ್ತಾರೆ ಸ್ನೇಹಿತರೆ. ಈ ಒಂದು ಆಟಗಳಲ್ಲಿ ನಮ್ಮ ರಾಜ್ಯದ ಅಷ್ಟೇ ಅಲ್ಲ, ಹೊರ ರಾಜ್ಯದ ಆಟಗಾರರು ಕೂಡ ಬಂದಿರ್ತಾರೆ, ಪ್ರೋ ಕಬಡ್ಡಿ ಆಟಗಾರರು ಕೂಡ ಬಂದಿರ್ತಾರೆ. ಹಾಗಾದ್ರೆ ನೀವು ಮಿಸ್ ಮಾಡ್ಕೊಳ್ಳತ್ತಾನೆ, ದಯವಿಟ್ಟು ಬನ್ನಿ. ಇನ್ನು ಮುಂದಿನ ಕಾರ್ಯಕ್ರಮ ಯಾವುದಂತ ನೋಡೋದಾದ್ರೆ ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರ 163ನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಸ್ವಾಮಿ ವಿವೇಕಾನಂದ ಯುವಕ ಸಂಘ ಕವಟಗಿಯವರು ದಿನಾಂಕ 12ರಂದು ರಾತ್ರಿ 9 ಗಂಟೆಗೆ ನೃತ್ಯ ಸಂಗೀತ ವೈಭವವನ್ನು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ DJ dance events Bengaluru ಈ ಒಂದು ತಂಡ ಬರ್ತಿದೆ. ಅವರ ಜೊತೆಗೆ ಮನರಂಜನೆಯ ಮೂಟೆಯನ್ನು ಹೊತ್ತು ತರ್ತಿದ್ದಾರೆ ಸ್ನೇಹಿತರೆ. ಈ ಕಾರ್ಯಕ್ರಮವನ್ನ ನೀವು ತಪ್ಪದೆ ನೋಡಬೇಕು ಸ್ನೇಹಿತರೆ. ಮತ್ತು ಇದರ ಟ್ರೇಲರ್ ಕೂಡ ಇಲ್ಲಿದೆ ನೋಡಿ.
ಇನ್ನು ಮುಂದಿನ ಕಾರ್ಯಕ್ರಮ ಯಾವುದಂತ ನಾವು ಗಮನಿಸೋದಾದ್ರೆ, ದಿನಾಂಕ 13ರಂದು ರಾತ್ರಿ 9 ಗಂಟೆಗೆ ಕ್ರಾಂತಿವೀರ ಭಗತ್ ಸಿಂಗ್ ಕವಟಗಿ ಇವರ ಒಂದು ಕಲಾಕುಸುಮ ಸಾಹುಕಾರನ ಸಂಪತ್ತು ಬಡವನ ತಾಕತ್ತು ಎನ್ನುವ ಒಂದು ಸುಂದರ ಸಾಮಾಜಿಕ ನಾಟಕವನ್ನ ಆಡ್ತಿದ್ದಾರೆ. ಸಾಹುಕಾರನ ದರ್ಪ ಮತ್ತು ಅದರ ವಿರುದ್ಧ ಶಟದೇಳುವ ಒಬ್ಬ ಬಡವನ ತಾಕತ್ತು ಏನು ಅನ್ನೋದನ್ನ ಇಲ್ಲಿ ಎತ್ತಿ ತೋರಿಸಿದ್ದಾರೆ. ಈ ಒಂದು ನಾಟಕ ಅದ್ಭುತವಾಗಿರುತ್ತೆ, ನೀವೆಲ್ಲ ತಪ್ಪದೆ ನೋಡ್ಬೇಕು. ಸ್ನೇಹಿತರೆ, ಇನ್ನು ಮುಂದಿನ ಕಾರ್ಯಕ್ರಮ ಯಾವುದು ಅಲ್ವಾ, ನೋಡ್ಲೇಬೇಕು. ಸೊ 14ರಂದು, ದಿನಾಂಕ 14ರಂದು ಮಹಿಳಾ ಮತ್ತು ಪುರುಷರ ಕಬಡ್ಡಿ ಟೂರ್ನಮೆಂಟ್ ಅತ್ಯಂತ ರೋಚಕವಾಗಿ ಕೊನೆಗೊಳ್ಳುವುದು. ಸಂಜೆ 6:30 ಅಥವಾ 7 ಗಂಟೆ ಸುಮಾರಿಗೆ ರಂಗು ರಂಗಿನ ಮದ್ದು ಸುಡುವ ಕಾರ್ಯಕ್ರಮ ಇರುತ್ತೆ. ರಾತ್ರಿ 9:30 ಪರಮಾನಂದ ಯುವಕ ಮಂಡಳ ಕವಟಗಿ ಇವರ ಒಂದು ಆಶ್ರಯದಲ್ಲಿ ವೀರ ಸಿಂಧೂರ ಲಕ್ಷ್ಮಣ ಎಂಬ ಸುಂದರ ಸಾಮಾಜಿಕ ನಾಟಕ ಇರುತ್ತೆ. ಈ ಒಂದು ನಾಟಕವನ್ನ, ಈ ಒಂದು ಕಲಾಕುಸುಮವನ್ನು ನಡೆಸಿಕೊಳ್ಳಲು ಶ್ರೀ ಮಲ್ಲಿಕಾರ್ಜುನ್ ನಾಟ್ಯ ಸಂಘ ಜಗದಾಳ ರಬಕವಿ ತಾಲೂಕು ಇವರು ಬರ್ತಿದ್ದಾರೆ. ಶೋಷಣೆ, ದರ್ಪ ಮತ್ತು ಜಮೀನ್ದಾರಿ ಪದ್ಧತಿಯ ವಿರುದ್ಧ ಹೋರಾಡಿದ ಒಬ್ಬ ವೀರ ನಾಯಕನ ಕತೆ. ಈ ಒಂದು ಕತೆ ನಮ್ಮ ನಿಮ್ಮಲ್ಲಿರುವ ಜಾಗೃತಿಯನ್ನ ಬಡಿದೇಳಿಸಬೇಕು. ದರ್ಪ, ಶೋಷಣೆ ಮತ್ತು ಜಮೀನ್ದಾರಿ ಪದ್ಧತಿಯ ವಿರುದ್ಧ ಹೋರಾಡಲು ಶಕ್ತಿ ತುಂಬುವಂಥದ್ದು ಸ್ನೇಹಿತರೆ. ಆದ್ದರಿಂದ ದಯವಿಟ್ಟು ತಪ್ಪಿಸಬೇಡಿ ಸ್ನೇಹಿತರೆ. ಇನ್ನು ಜಾತ್ರೆಯ ಕೊನೆಯ ದಿನ ಇನ್ನೂ ಹಲವಾರು ಕಾರ್ಯಕ್ರಮಗಳು ಬಾಕಿವೆ. ದಿನಾಂಕ 15ರಂದು ಚುಕ್ಕಿ ರಂಗೋಲಿ ಮತ್ತು ಫ್ರೀ ಹ್ಯಾಂಡ್ ರಂಗೋಲಿ ಮಹಿಳೆಯರಿಗಾಗಿ ವಿಶೇಷವಾಗಿ ಅವರಿಗೆ ಏರ್ಪಡಿಸಿದ್ದಾರೆ. ಆ ನಂತರ ಗುಂಡು ಎತ್ತುವ ಸ್ಪರ್ಧೆ, ಕಲ್ಲು ಎತ್ತುವ ಸ್ಪರ್ಧೆ, ಚೀಲ ಎತ್ತುವ ಸ್ಪರ್ಧೆಗಳು ಕೂಡ ಇರ್ತವೆ. ಆಮೇಲೆ ಸಂಜೆ 6 ಗಂಟೆಗೆ ನಮ್ಮೂರಿನ ಆರಾಧ್ಯ ದೈವ Paramananda devara pallakki utsava ಇರುತ್ತೆ ಸ್ನೇಹಿತರೆ. ಅದು ಮುಗಿದ ನಂತರ ಜೈ ಹನುಮಾನ್ ನಾಟ್ಯ ಸಂಘ ಕವಟಗಿ ಇವರ ಆಶ್ರಯದಲ್ಲಿ ನಂದಗೋಕುಲ ಕಲಾ ತಂಡ ಮಡಿಕೇರಿ ಇವರಿಂದ ಭರ್ಜರಿಯಾದಂಥ ನೃತ್ಯ ಕಲಾ ವೈಭವ ಇದೆ. ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನಂದ್ರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗಾಯಕಿ ದಿಯಾ ಹೆಗಡೆ ಕೂಡ ಬರ್ತಿದ್ದಾರೆ. ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆದಂತ ಕಾರ್ಯಕ್ರಮ ಸ್ನೇಹಿತರೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ರೀತಿಯಾಗಿ ದಿನಾಂಕ 12, 15ರವರೆಗೆ ಹಲವಾರು ಕಾರ್ಯಕ್ರಮಗಳನ್ನ ಏರ್ಪಡಿಸಿರ್ತೀವಿ ಇಡೀ ಕವಟಗಿ ಊರಿನ ಜನ ಎಲ್ಲ ಕೂಡಿ.
ಯಾರಿಗೋಸ್ಕರ? ತಮ್ಮೆಲ್ಲರಿಗೋಸ್ಕರ. ಸೊ ದಯವಿಟ್ಟು ತಾವೆಲ್ಲ ಬರಬೇಕು, ನಮ್ಮೂರಿನ ಜಾತ್ರೆಯನ್ನು ಆನಂದಿಸಬೇಕು. ಯಾರಿಗಾದ್ರೂ ಬರಕ್ಕಾಗದೇ ಇದ್ರೆ ವರ್ಚುವಲ್ ಆಗಿ, ಅಂದ್ರೆ ಈ ನನ್ನ Mahiti Bhandar ಯೂಟ್ಯೂಬ್ ಚಾನಲ್ ಮೂಲಕ ನಮ್ಮೂರಿನ ಜಾತ್ರೆ ಎಲ್ಲ ವಿಡಿಯೋಗಳನ್ನ ತಮ್ಮ ಮುಂದೆ ತರ್ತಾ ಇದ್ದೀನಿ. ದಯವಿಟ್ಟು ಈ ಒಂದು Mahiti Bhandar ಯೂಟ್ಯೂಬ್ ಚಾನಲನ್ನು ತಮ್ಮೆಲ್ಲರ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಲೈಕ್ ಕಮೆಂಟ್ಸ್ಗಳನ್ನ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರ, ಜೈ ಹಿಂದ್.